ಸರ್ ನಮಸ್ಕಾರ, ಅದು ಭತ್ತ ಕಟಿಂಗ್ ಮಿಷನ್ ಹಾಗೆ ಇಛೆರ್ ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಎರಡು ಸೇಲಿಗಿರೋದಾ?
ಹೌದು ಸರ್, ಸೇಲಿಗೆ ಇರೋದು ಸರ್ ಎರಡು.
ಸರ್, ಮಿಷನ್ ತೊಗೊಂಬಿಟ್ಟು ಎಷ್ಟು ದಿನ ಆಯ್ತು, ಮಾಡಲ್ ಎಷ್ಟದು?
ಸರ್, ಅದು ಮಿಷನ್ ಮಾಡಲ್ ಬಂದು 11 ಮಾಡಲ್. ಅದು ಮಿಷನ್ಗೆ ಸೀರೀಸ್ ಇರುತ್ತೆ, 5000 ಚಿಲ್ಲರೆ ಸೀರೀಸ್ ಅಂತ ಹೇಳಿದ್ರು.
ಹಾಂ.
ಲಾರಿ ಬಂದು ಅದು 2016 ಡಿಸೆಂಬರ್ ಸರ್ ಅದು.
ಎಷ್ಟೆಷ್ಟು ಓನರ್ಲಿದೆ ಗಾಡಿ ಎರಡು?
ಸರ್?
ಎಷ್ಟನೇ ಓನರ್ಲಿದೆ ಎರಡು ಗಾಡಿ?
ಅದು ಎರಡು ಸೆಕೆಂಡ್ ಪಾರ್ಟಿ ಸರ್ ಅದು.
ಎರಡು ಸೆಕೆಂಡ್ ಓನರ್ ಗಾಡಿನಾ?
ನಾನು ಸೆಕೆಂಡ್ ಪಾರ್ಟಿ.
ಲೋನ್ ಇದೆ ಸರ್ ಗಾಡಿ ಮೇಲೆ, ಎರಡರ ಮೇಲೆ?
ಎರಡು ಮೇಲೆ ಮಿಷನ್ ಮೇಲೆ ಲೋನ್ ಇಲ್ಲ ಸರ್. ಇದು ಲಾರಿ ಮೇಲೆ ಅಂತ ಲೋನ್ ಐತ್ರಿ, ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್ ಅದು ನಾನು.
ಹ್ಞೂ. ಕಂಟಿನ್ಯೂ ಕೊಡಲ್ಲ, ಕ್ಲಿಯರ್ ಮಾಡಿ ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್.
ಕಂಡೀಷನ್ ಹೆಂಗಿದೆ ಎಲ್ಲ ಎರಡು ಗಾಡಿದು?
ಎಲ್ಲ ಕಂಡೀಷನ್ ಎಲ್ಲ ಒಂದ್ ನಂಬರ್ ಐತೆ, ಸಖತ್ ಐತೆ ಸರ್.
ಆ ಮಿಷನ್ ಜೊತೆಗೆ ಬೇರೆ ಎಕ್ಸ್ಟ್ರಾ ಸಾಮಾನು ಏನಿದೆ, ಅದೊಂದು ಇದೆ ಸೇಲಿಗೆ?
ಏನಿಲ್ಲ ಸರ್, ಮಷಿನ್ ಒಂದು, ಲಾರಿ, ಅಲ್ಯೂಮಿನಿಯಂ ರ್ಯಾಂಪ್ ಅದಾವ ಸರ್, ಅಲ್ಯೂಮಿನಿಯಂ ರ್ಯಾಂಪ್.
ಹ್ಞೂ. ಆ ಮಿಷನ್ ಜೊತೆಗೆ ಏನು ಎಕ್ಸ್ಟ್ರಾ ಸಾಮಾನು ಬರ್ತಾವ? ಏನೇನು ಬರುತ್ತೆ?
ಏನೇನು ಬರಲ್ಲ ಸರ್, ಮಿಷಿನ್ ಜೊತೆಗೆ ಏನು ಬರಲ್ಲ ರೀ ಸಾಮಾನು.
ಹೌದಾ? ಕಂಡೀಷನ್ ಹೆಂಗಿದೆ, ಏನು ತೊಂದರೆ ಇಲ್ಲ?
ಏನಿಲ್ಲ, ಇವೆಲ್ಲ ಚೆನ್ನಾಗೈತೆ ಸರ್ ಗಾಡಿ.
ಅದು ಇಛೆರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಅದು ಸರ್ ರನ್ನಿಂಗ್ ಇಲ್ಲ ಸರ್, ಅದನ್ನ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್ ನಾವು.
ಎಲ್ಲ ರನ್ನಿಂಗ್ ಮಾಡಿ ಕೊಡ್ತೀರಾ?
ಹ್ಞೂ ಸರ್.
ಎಲ್ಲಿ ಗಾಡಿ ಲೊಕೇಶನ್ನು?
ಸರ್, ಸಿಂಧನೂರು ತಾಲೂಕು, ತಿರುವಾಳು ಗ್ರಾಮ ರೀ ಸರ್, ಪಟ್ಟಣ.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ರಾಯಚೂರು ಜಿಲ್ಲೆ ಸರ್.
ಎರಡು ಸೇರಿ ಟೋಟಲ್ ಅಮೌಂಟ್ ಕೋಟ್ ಮಾಡ್ತೀರಾ, ಸಬ್ ಸಪ್ರೇಟಾಗಿ ಕೊಡ್ತೀರಾ?
ಈ ಅದು ಸಪ್ರೇಟ್ ಬೇಕಂದ್ರೆ ಸಪ್ರೇಟ್ ಕೊಡ್ತೀವಿ, ಸೆಟ್ ಬೇಕಂದ್ರೆ ಸೆಟ್ ಕೊಡ್ತೀವಿ.
ಸೆಟ್ಟಿಗೆ ಏನು ಕೋಟ್ ಮಾಡ್ತೀರಾ ಟೋಟಲ್ ಎರಡು ಸೇರಿ ಅಮೌಂಟ್ ಫೈನಲ್ ಆಗಿ?
ಫೈನಲ್ 14 ಲಕ್ಷ ಸರ್ ಅದು.
14, ಇನ್ನು ಕಡಿಮೆ ಆಗುತ್ತಾ, ಅದ ಫೈನಲ್?
ಹಾಂ, ನಿಮ್ಮ ಕಡೆಯಿಂದ ಬಂದ್ರೆ ಒಂದ್ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಮಿಷನ್ ಅಷ್ಟಾದರೆ ಎಷ್ಟು ಕೊಡ್ತೀರಾ?
ಮಿಷಿನ್ ಎಷ್ಟು ಆದ್ರೆ ಸರ್, ಅದು 7 ಲಕ್ಷ ಸರ್ ಅದು.
ಅದು 7 ಲಕ್ಷ ಕೊಡ್ತೀರಾ?
ಹ್ಞೂ.
ಸಪ್ರೇಟಾಗಿ ಅಂದರೆ ಸಪ್ರೇಟ್ ಬೇಕಂದ್ರೆ ಸಪ್ರೇಟ್ ತೊಗೊಂಡು ಹೋಗ್ಬೋದು, ಎರಡು ಒಟ್ಟಿಗೆ ಬೇಕಂದ್ರೆ ಒಬ್ಬರಿಗೆ ಕೊಡ್ತೀರಾ?
ಹ್ಞೂ ಸರ್. ಹಾಂ, ಎರಡು ಬೇಕಾದ್ರೆ ಎರಡು ಕೊಡ್ತೀವಿ ಒಬ್ರಿಗೆ.
ನೀವು ಎರಡು ನೀವೇ ಓನರ ಎರಡಕ್ಕೆ?
ಹ್ಞೂ, ಏನು ನಾವು ಓನರ್ ಸರ್.
ಡೀಲರ್ ಆ ಥರ ಏನಿಲ್ಲ?
ಏನಿಲ್ಲ ಸರ್.
ಎರಡು ಪಾರ್ಟಿ ಹತ್ರ ಗಾಡಿ ಇರೋದು?
ಹ್ಞೂ sir.
Okay sir, video submit ಮಾಡ್ತೀವಿ. NBN Kannada YouTube channel ಹುಡ್ಕೊಂಬಂದು ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ಆಯ್ತು ಆಯ್ತು sir, okay.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.